ನಮಸ್ತೆ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತಾದ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೂ ಈ ಗೃಹಲಕ್ಷ್ಮಿ ಹಣ ಎಲ್ಲರಿಗೂ ಸರಿಯಾದ ವ್ಯವಸ್ಥೆಯಲ್ಲಿ ಜಮಾ ಆಗುತ್ತಿದೆಯಾ ಹಾಗೂ ಇದುವರೆಗೆ ಎಲ್ಲ 23 ಕಂತುಗಳು ಪ್ರತಿಯೊಬ್ಬರಿಗೂ ದೊರೆತಿದೆಯೇ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗಿರುವ ಬಗ್ಗೆ ಮಾಹಿತಿಯನ್ನು ತಿಳಿಯಲು ಡಿಬಿಟಿ app ಮುಖಾಂತರ ಪರಿಶೀಲಿಸಬಹುದು. ಆದರೆ ಸ್ನೇಹಿತರೆ, ಈ ಡಿಬಿಟಿ app ತೋರಿಸುವುದು ಸಂಪೂರ್ಣ ಸರಿಯಾದ ಮಾಹಿತಿ ಇರುವುದಿಲ್ಲ. ಆದರೆ ಕೆಲವು ಮಹಿಳೆಯರು ಈ ಡಿಬಿಟಿ app ಅನ್ನು ಪರಿಶೀಲಿಸಿ ನಮಗೆ ಎಲ್ಲಾ ಕಂತುಗಳು ಜಮಾ ಆಗಿದೆ ಎಂದು ಭಾವಿಸುತ್ತಾರೆ. ಕೆಲವು ಮಹಿಳೆಯರಿಗೆ ಹಣ ಜಮಾ ಆಗಿರುವ ಸರಿಯಾದ ಸಮಯಕ್ಕೆ ಬ್ಯಾಂಕ್ನಿಂದ ಬರುವ ಸಂದೇಶಗಳು ಲಭಿಸದೇ ಇರಬಹುದು ಹಾಗೂ ಬ್ಯಾಂಕ್ ಅಕೌಂಟ್ ಎಂಟ್ರಿ ಮಾಡಿದ ನಂತರ ಬ್ಯಾಂಕ್ ಪುಸ್ತಕದಲ್ಲಿಯೂ ಸಹ ಇದರ ಬಗ್ಗೆ ಮಾಹಿತಿ ದೊರೆಯಲಿಲ್ಲ ಎಂದರೆ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಎಂದೇ ಅರ್ಥ ಅಲ್ಲವೇ? ಒಂದು ವೇಳೆ ನಿಮ್ಮ ಖಾತೆಗೆ ಹಣ ಬಂದಿದ್ದರೆ ನಿಮ್ಮ ಮೊಬೈಲ್ ನಂಬರ್ಗೆ ಬರುವ ಮೆಸೇಜ್ ಮೂಲಕ ತಿಳಿಯುತ್ತದೆ. ಇಲ್ಲದಿದ್ದರೆ ತದನಂತರ ಬ್ಯಾಂಕ್ ಪುಸ್ತಕ ಎಂಟ್ರಿ ಮಾಡುವ ಸಂದರ್ಭದಲ್ಲಿ ಮಾಹಿತಿ ತಿಳಿಯುತ್ತದೆ. ಈ ಎರಡರಲ್ಲೂ ತಿಳಿಯದ ಮಾಹಿತಿಯು ಡಿಬಿಟಿ app ನಲ್ಲಿ ತೋರಿಸುತ್ತದೆ. ಆದರೆ ಡಿಬಿಟಿ app ನಲ್ಲಿ ತೋರಿಸುವಾಗಲೂ ಪ್ರತಿ ತಿಂಗಳು ಜಮಾ ಆಗಿರುವ ಬಗ್ಗೆ ದಾಖಲೆ ಕಾಣಿಸುವುದಿಲ್ಲ. ಅದರಲ್ಲಿಯೂ 3-4 ತಿಂಗಳು ಜಮಾ ಆಗಿರುವ ದಿನಾಂಕವನ್ನು ತೋರಿಸುವುದೇ ಇಲ್ಲ. ನಿಮಗೆ ಒಂದು ನೈಜ ಉದಾಹರಣೆಯ ಮೂಲಕ ತೋರಿಸುತ್ತೇನೆ. ನಾನು ಈಗ ತೋರಿಸುವ ನೈಜ ಉದಾಹರಣೆಯು ಪರದೆಯ ಬಲಗಡೆಯಲ್ಲಿ ಕಾಣಿಸುತ್ತದೆ. ನೀವು ಅದರ ಮೂಲಕ ಹಣ ಯಾವ ರೀತಿ ಜಮಾ ಆಗಿದೆ ಎಂದು ತಿಳಿಯಬಹುದು. ಸ್ನೇಹಿತರೆ, ನೀವು ನಿಮ್ಮ ಡಿಬಿಟಿ ಚೆಕ್ ಮಾಡಲು ಡಿಬಿಟಿ app ಅನ್ನು ಇನ್ಸ್ಟಾಲ್ ಮಾಡಿಕೊಂಡಿರಬೇಕು. ಡಿಬಿಟಿ app ಅನ್ನು ತೆರೆದು ನಿಮ್ಮ ಆಧಾರ್ ನಂಬರ್ ಮುಖಾಂತರ ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ನಿಮ್ಮ ಖಾತೆಗೆ ಒಂದು 4 ಅಂಕೆಯ ಎಂಪಿನ್ ಅಥವಾ ಸೆಕ್ಯೂರಿಟಿ ಕೋಡ್ ನೀಡಬೇಕು. ಪ್ರತಿ ಬಾರಿ ಲಾಗಿನ್ ಆಗುವಾಗ ಈ ಸೆಕ್ಯೂರಿಟಿ ಕೋಡ್ ಅಥವಾ ಎಂಪಿನ್ ಬಹು ಮುಖ್ಯವಾಗಿ ಬೇಕಾಗಿರುತ್ತದೆ. ಆದ್ದರಿಂದ ಈ ಎಂಪಿನ್ ಅನ್ನು ಮರೆಯಬಾರದು. ಸ್ನೇಹಿತರೆ, ತದನಂತರದ ಸಮಯದಲ್ಲಿ ಡಿಬಿಟಿ app open ಮಾಡಿದ ನಂತರ ನಿಮ್ಮ ಬೆನಿಫಿಷಿಯರಿ ನೇಮ್ ಹಾಗೂ ನಿಮ್ಮ ಎಂಪಿನ್ ಎಂಟರ್ ಮಾಡಿ ಡಿಬಿಟಿ app ಅನ್ನು ಬಳಕೆ ಮಾಡಬಹುದಾಗಿದೆ. ಆಪ್ ಅನ್ನು ತೆರೆದ ನಂತರ ಪೇಮೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಅಕೌಂಟ್ಗೆ ಬರುವ ಎಲ್ಲ ಹಣದ ಮಾಹಿತಿಗಳ ಪಟ್ಟಿಗಳು ತೆರೆಯುತ್ತವೆ. ಇದರಲ್ಲಿ ಸರ್ಕಾರಿ ಯೋಜನೆಗಳಾದಂತಹ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆಯು ಸೇರಿದೆ. ಇದರಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆಯ ಹಣ ಎಷ್ಟು ಜಮಾ ಆಗಿದೆ ಎಂದು ತಿಳಿಯಬಹುದು ಹಾಗೂ ಅನ್ನಭಾಗ್ಯ ಯೋಜನೆಯ ಎಷ್ಟು ಕಂತುಗಳು ಬಂದಿವೆ ಎಂದು ಸಹ ತಿಳಿಯಬಹುದು. ಈಗ ಗೃಹಲಕ್ಷ್ಮಿ ಯೋಜನೆಯ ಮೇಲೆ ಕ್ಲಿಕ್ ಮಾಡಿದಾಗ ಹಣ ಜಮಾ ಆಗಿರುವ ಮಾಹಿತಿಯು ಕೆಲವೊಂದು ಸಂದರ್ಭದಲ್ಲಿ ಸರದಿ ಪ್ರಕಾರದಲ್ಲಿ ತೋರಿಸುತ್ತದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಸರದಿ ಪ್ರಕಾರದಲ್ಲಿ ತೋರಿಸುವುದಿಲ್ಲ. ಅಂದರೆ ಮೊದಲಿಗೆ 2025 ತೋರಿಸಿದರೆ ನಂತರ 2023, ನಂತರ 2024, ಮತ್ತೆ 2025 ಈ ರೀತಿ ವರ್ಷಗಳಲ್ಲಿ ಹಣ ಜಮಾ ಆಗಿರುವ ದಿನಾಂಕಗಳನ್ನು ತೋರಿಸುತ್ತದೆ. ಈಗ ನಾನು ತೋರಿಸುತ್ತಿರುವ ಖಾತೆಗೆ ಅಕ್ಟೋಬರ್ 20ರಂದು 11ನೇ ಕಂತು ಜಮಾ ಆಗಿದೆ. ಈ ಹಣ ಜಮಾ ಆಗುವ ಮುಂಚೆ ಆರನೆಯ ತಿಂಗಳು ಅಂದರೆ ಜೂನ್ ನಲ್ಲಿ ಹಣ ಜಮಾ ಆಗಿತ್ತು. ನಂತರದ ತಿಂಗಳುಗಳಾದ ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3 ತಿಂಗಳಲ್ಲಿ ಹಣ ಜಮಾ ಆಗಿಲ್ಲ. 20/10/2025ರಂದು ಜಮಾ ಆಗಿರುವ ಹಣದ ಮಾಹಿತಿಯು ನಮಗೆ ಕೊನೆಯ ಪಟ್ಟಿಯಲ್ಲಿ ತೋರಿಸುತ್ತಿದೆ. ಇದು ಹೇಗೆ ತಿಳಿಯಿತೆಂದರೆ ನಮ್ಮ ಮೊಬೈಲ್ ನಂಬರ್ಗೆ ಬಂದಿರುವ ಸಂದೇಶದ ಮುಖಾಂತರ. ಸಂದೇಶ ಬಂದಿದ್ದರಿಂದ ನಮಗೆ ಇದರ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಅದರಿಂದ ಈ ತಾರೀಕಿನಂದು ಹಣ ಜಮಾ ಆಗಿರುವ ಬಗ್ಗೆ ಡಿಬಿಟಿ app ನಲ್ಲಿ ಮಾಹಿತಿ ದೊರೆಯುತ್ತದೆ ಎಂದು ತಿಳಿಯಲು ಪ್ರಯತ್ನಿಸಿದಾಗ ಅದರ ಮಾಹಿತಿಯು ಕೊನೆಯಲ್ಲಿ ತೋರಿಸುತ್ತಿದೆ. ಸ್ನೇಹಿತರೆ, ಈ ಹಿಂದಿನ 3 ತಿಂಗಳ ಹಣ ಜಮಾ ಆಗಿಯೇ ಇಲ್ಲ. ಅದು ಎಲ್ಲಿಗೆ ಹೋಯಿತು ಅಂತಾನೂ ತಿಳಿದಿಲ್ಲ. ಈ ರೀತಿಯಲ್ಲಿ ಒಂದು ತಿಂಗಳಲ್ಲಿ ಜಮಾ ಆದರೆ ಇನ್ನು 1, 2, 3 ತಿಂಗಳುಗಳಲ್ಲಿ ಜಮಾ ಆಗುವುದೇ ಇಲ್ಲ. ಯೋಜನೆಯನ್ನು ಪಡೆಯಲು ಇರುವ ಪ್ರಮುಖ ನಿಯಮಗಳು ಯಾವುವೆಂದರೆ, ಈ ಯೋಜನೆಯನ್ನು ಪಡೆಯಲು ಅರ್ಹರಾಗಿರಬೇಕು, mobile number, bank account, KYC link ಆಗಿರಬೇಕು. ಒಂದು ತಿಂಗಳು ಜಮಾ ಆಗಿ ವ್ಯಕ್ತಿಯು ಯಾವುದೇ ರೀತಿಯ KYC link ಆಗಲಿ ಅಕೌಂಟ್ ಲಿಂಕ್ ಮಾಡದಿದ್ದರೂ ನಂತರದ ತಿಂಗಳುಗಳಲ್ಲಿ ಅಂದರೆ 2-3 ತಿಂಗಳು ಬಿಟ್ಟು ಮುಂದಿನ ತಿಂಗಳಿನಲ್ಲಿ ಹಣ ಜಮಾ ಆಗುತ್ತಿದೆ. ವ್ಯಕ್ತಿಯು ಯೋಜನೆಯನ್ನು ಪಡೆಯಲು ಅರ್ಹರಾಗಿದ್ದರೆ ಎಲ್ಲಾ ತಿಂಗಳಿನ ಹಣ ಜಮಾ ಆಗಬೇಕಲ್ಲವೇ? ಒಂದು ವೇಳೆ ಪ್ರತಿ ತಿಂಗಳು ಜಮಾ ಆಗಿಲ್ಲದಿದ್ದರೆ ಮುಂದಿನ ಬಾರಿ ಜಮಾ ಆಗುವಾಗ ಆ ಎಲ್ಲಾ ತಿಂಗಳಿನ ಒಟ್ಟು ಹಣ ಜಮಾ ಆಗಬೇಕು. ಇಲ್ಲದಿದ್ದರೆ ಮುಂದಿನ ತಿಂಗಳುಗಳಲ್ಲಿ 3-4 ಕಂತುಗಳು ಜಮಾ ಆಗಬೇಕು. ಆದರೆ ಈ ರೀತಿ ಆಗುವುದಿಲ್ಲ. ಇದುವರೆಗೆ ದೊರೆತಿರುವ 22, 23 ಕಂತುಗಳಲ್ಲಿ ಕೇವಲ 11 ಕಂತು ಮಾತ್ರ ಜಮಾ ಆಗಿದೆ. ಒಂದು ವೇಳೆ ನಮ್ಮ ದಾಖಲೆಗಳು ಸರಿಯಾಗಿಲ್ಲದಿದ್ದರೆ ಅಥವಾ KYC, bank account, mobile number link ಆಗಿಲ್ಲದಿದ್ದರೆ ಮುಂದಿನ ವೇಳೆಯಲ್ಲಿ ಹಣ ಜಮಾ ಆಗಲೇಬಾರದು. ಆದರೆ ಈ ರೀತಿ ನಡು ನಡುವಿನಲ್ಲಿ ಜಮಾ ಆಗುವುದರಿಂದ ಹಲವಾರು ಮಹಿಳೆಯರು ಗೊಂದಲಮಯವಾಗುತ್ತಾರೆ. ಕೆಲವೊಬ್ಬರು ಈ ಗೃಹಲಕ್ಷ್ಮಿ ಹಣಕ್ಕಾಗಿಯೇ ಕಾತರಿಸುತ್ತಿರುತ್ತಾರೆ. ಏಕೆಂದರೆ ಈ ಹಣದ ಅವಶ್ಯಕತೆಯು ಮಹಿಳೆಯರಿಗೆ ಬಹಳ ಮುಖ್ಯವಾಗಿದೆ. ಅದರಲ್ಲಿಯೂ ಮಹಿಳೆಯರು ಹಣವನ್ನು ಉಳಿತಾಯ ಹಾಗೂ ಸರಿಯಾಗಿ ವಿನಿಯೋಗ ಮಾಡಿಕೊಳ್ಳುವ ಬುದ್ಧಿಯುಳ್ಳವರಾಗಿದ್ದರಿಂದ ಈ ಹಣದ ನಿರೀಕ್ಷೆಯಲ್ಲಿ ಇರುತ್ತಾರೆ. ಮಹಿಳೆಯು ತನಗೆ ದೊರೆತಂತಹ ಹಣವನ್ನು ಕೇವಲ ತನಗಾಗಿ ಬಳಸಿಕೊಳ್ಳದೆ ತನ್ನ ಕುಟುಂಬಕ್ಕಾಗಿ ಬಳಸಿಕೊಳ್ಳುತ್ತಾಳೆ. ಇದು ಗೃಹಲಕ್ಷ್ಮಿ ಯೋಜನೆಯಿಂದ ಪಡೆದುಕೊಳ್ಳುವ ಹಣದಲ್ಲಿ ಮಾತ್ರ ಅಲ್ಲ, ಉಳಿದ ಎಲ್ಲಾ ಸಂದರ್ಭಗಳಲ್ಲಿಯೂ ಮಹಿಳೆಯು ತನಗಾಗಿ ಹಣವನ್ನು ಖರ್ಚು ಮಾಡದಿದ್ದರೂ ಸಹ ತನ್ನ ಮನೆಯವರಾದಂತಹ ಪತಿ ಹಾಗೂ ತನ್ನ ಮಕ್ಕಳಿಗಾಗಿಯೇ ಹಣವನ್ನು ಮೀಸಲಿಟ್ಟು ಖರ್ಚು ಮಾಡುತ್ತಾಳೆ. ಆದ್ದರಿಂದ ಈ ಗೃಹಲಕ್ಷ್ಮಿ ಹಣವೆಂಬುದು ಒಬ್ಬ ಮಹಿಳೆಗೆ ತನ್ನ ಕುಟುಂಬದ ಜವಾಬ್ದಾರಿಯನ್ನು ಸರಿಹೊಂದಿಸುವುದರಲ್ಲಿ ಬಹಳ ನೆರವಾಗುತ್ತದೆ. ಗೃಹಲಕ್ಷ್ಮಿ ಹಣವು ಮಹಿಳೆಯ ಗೌರವದ ಸಂಕೇತವೂ ಆಗಿದೆ. ಅದು ಹೇಗೆ ಎಂದರೆ, ಒಬ್ಬ ವ್ಯಕ್ತಿಯು ಇನ್ನೊಂದು ವ್ಯಕ್ತಿಯನ್ನು ಗೌರವಿಸಬೇಕೆಂದರೆ ಅದು ಹಣ ಇದ್ದರೆ ಮಾತ್ರ ಸಾಧ್ಯ. ಮನೆಯಲ್ಲಿಯೇ ಆಗಲಿ ಹೊರಗಿನ ಪ್ರಪಂಚದಲ್ಲಿಯೇ ಆಗಲಿ, ವಯಸ್ಸಾದ ಹಿರಿಯ ಮಹಿಳೆಗೆ ಪ್ರತಿ ತಿಂಗಳು ಹಣ ಬರುತ್ತಿದೆ ಎಂದರೆ ಮನೆಯ ಇತರ ಸದಸ್ಯರು ಆಕೆಯನ್ನು ಹೆಚ್ಚಾಗಿ ಗೌರವಿಸುತ್ತಾರೆ. ಹಾಗೆಯೇ ಇದರ ಪೈಕಿಯಲ್ಲಿ ಆಕೆಯು ಆರ್ಥಿಕವಾಗಿ ಸಬಲಳಾಗಬಹುದು. ಸ್ವತಂತ್ರವಾಗಿ ನಿರ್ಧಾರವನ್ನು ಕೈಗೊಳ್ಳುವ ಹಕ್ಕನ್ನು ಆಕೆಯು ಪಡೆದಿರುತ್ತಾಳೆ. ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನು ಪಡೆಯುವ ಮಹಿಳೆಯು ಇತರರಿಂದ ಗೌರವವನ್ನು ಪಡೆಯುತ್ತಾಳೆ. ಇನ್ನು ಕೆಲ ಮನೆಗಳಲ್ಲಿ ಇದರ ವಿಚಾರವಾಗಿಯೇ ಹಲವಾರು ಕಲಹಗಳು ಸೃಷ್ಟಿಯಾಗಿವೆ. ಅದು ಏನೆಂದರೆ, ಕುಟುಂಬದ ಹಿರಿಯ ಮಹಿಳೆಗೆ ಅಂದರೆ ಅತ್ತೆಗೆ ಹಣ ಲಭಿಸಿದರೆ ಅತ್ತೆ ಹಾಗೂ ಸೊಸೆಯ ನಡುವೆ ಕಲಹ ಬಂದಿವೆ. ಓರ್ವ ಸೊಸೆ ಇದ್ದರೆ ಅತ್ತೆ ಮತ್ತು ಸೊಸೆಯ ನಡುವೆ, ಓರ್ವ ಸೊಸೆಗಿಂತ ಅಧಿಕ ಸೊಸೆಯರು ಇದ್ದರೆ ಆ ಸೊಸೆಯಂದರಲ್ಲಿಯೇ ಕಲಹ ಸೃಷ್ಟಿಯಾಗಿವೆ. ಅತ್ತೆ ಸೊಸೆಯರಲ್ಲಿ ಗೃಹಲಕ್ಷ್ಮಿ ಹಣದಲ್ಲಿ ಈ ರೀತಿಯ ಕಲಹಗಳು ಉಂಟಾದರೆ, ಪತ್ನಿಗೆ ಹಣ ಬರುತ್ತಿದ್ದರೆ ಕೆಲವು ಪತಿಯರು ಪತ್ನಿಯನ್ನು ಗೌರವಿಸುವುದು ಇದೆ, ಅಂದರೆ ತನ್ನ ಪತ್ನಿಗೆ ಹಣ ಬರುತ್ತಿದೆ ಎಂದು ಹೆಮ್ಮೆ ಪಡುವವರು ಇರುತ್ತಾರೆ. ಇನ್ನು ಹಲವಾರು ಪುರುಷರು ತನಗಿಂತ ತನ್ನ ಪತ್ನಿಗೆ ಹೆಚ್ಚಿನ ಬೆಲೆ ಸಿಗುತ್ತದೆ ಎಂದು ತಿಳಿಯುವವರು ಇರುತ್ತಾರೆ ಹಾಗೂ ತನ್ನ ಪತ್ನಿಗೆ ದೊರೆತಂತಹ ಹಣವನ್ನು ಕಬಳಿಸುವ ಪ್ರಯತ್ನವನ್ನು ಮಾಡುತ್ತಾರೆ. ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯು ಮನೆಯ ಸದಸ್ಯರಲ್ಲಿ ಹಲವಾರು ಅವಾಂತರಗಳನ್ನು ಸೃಷ್ಟಿಸಿದೆ. ಸ್ನೇಹಿತರೆ, ಕೇವಲ ಹಣವೆಂಬುದು ಎಲ್ಲಾ ವಸ್ತುವಿನ ಬೆಲೆಯನ್ನು ಕಟ್ಟಲಾಗದು. ಒಬ್ಬ ವ್ಯಕ್ತಿಯು ಒಬ್ಬ ವ್ಯಕ್ತಿಯ ಮೇಲೆ ತೋರಿಸುವ ಗೌರವವು ಕೇವಲ ಹಣದ ಮೇಲೆ ನಿರ್ಧರಿತವಾಗಿರದೆ ಪ್ರೀತಿ, ವಿಶ್ವಾಸ ಹಾಗೂ ಪರಸ್ಪರ ಸಹಬಾಳ್ವೆಯಿಂದ ಜೀವನ ಸುಖಮಯವಾಗಿರುತ್ತದೆ. ಆರ್ಥಿಕವಾಗಿ ಮಹಿಳೆಯರಿಗೆ ನೆರವಾಗಿದೆ. ಹಾಗೂ ಇನ್ನೂ ಹಲವು ಕಡೆಗಳಲ್ಲಿ ಒಂದು ಕಂತು ಜಮಾ ಮಾಡುವುದು, ಇನ್ನು 3-4 ತಿಂಗಳು ಜಮಾ ಆಗದೇ ಇರುವುದು ಈ ರೀತಿಯಲ್ಲಿ ನಡೆದಿದೆ. ಸ್ನೇಹಿತರೆ, ನಮಗೆ ದೊರೆತ ಮಾಹಿತಿಯಲ್ಲಿ ಅಂದರೆ ಈ DBT app ನಲ್ಲಿ ಕಾಣಿಸುವ ಎಲ್ಲಾ ಮಾಹಿತಿಗಳು ಸರಿಯಾಗಿ ಬಂದಿಲ್ಲ. ಏಕೆಂದರೆ ನಾವು ಬ್ಯಾಂಕ್ ಪಾಸ್ ಪುಸ್ತಕದಲ್ಲಿ ಎಂಟ್ರಿ ಮಾಡಿದ ಪುಟಗಳಲ್ಲಿ ಇದರ ಬಗ್ಗೆ ಎಲ್ಲ ದಿನಾಂಕಗಳ ಮಾಹಿತಿ ಇಲ್ಲ. ಕೆಲವೊಂದು ಹಣ ಜಮಾ ಆಗಿರುವ ಕೆಲವೊಂದು ದಿನಾಂಕಗಳು ಮಾತ್ರ ತೋರಿಸುತ್ತವೆ. ಅದರ ನಡುವೆ ಹಲವಾರು ದಿನಾಂಕಗಳಲ್ಲಿ ಹಣ ಜಮಾ ಆಗಿರುವ ಬಗ್ಗೆ ಯಾವುದೇ ಮಾಹಿತಿಗಳು ಬ್ಯಾಂಕ್ ಪುಸ್ತಕದಲ್ಲಿಯೂ ಸಹ ಇಲ್ಲ, ಸಂದೇಶದಲ್ಲಿಯೂ ಇಲ್ಲ. ಈ DBT app ನಲ್ಲಿ ನಮಗೆ ಹಣ ಜಮಾ ಆಗಿರುವ ಒಟ್ಟು 21 ಕಂತುಗಳನ್ನು ತೋರಿಸುತ್ತಿದೆ. ಆದರೆ ನಮ್ಮ ಬ್ಯಾಂಕ್ ಪುಸ್ತಕದಲ್ಲಿ 11 ಕಂತುಗಳ ಮಾಹಿತಿ ಮಾತ್ರ ನಮಗೆ ದೊರೆತಿದೆ ಹಾಗೂ ನಗದನ್ನು ವಿತ್ಡ್ರಾ ಮಾಡುವಾಗಲೂ ಕೇವಲ ಅಷ್ಟೇ ಹಣ ದೊರೆತಿದೆ. ಈ ಪ್ರಶ್ನೆಯು ಎಲ್ಲಾ ಮಹಿಳೆಯರು, ಒಂದು ಮನೆಯ ಮಹಿಳೆಯು ಇನ್ನೊಂದು ಕುಟುಂಬದ ಮಹಿಳೆಯಲ್ಲಿ ಕೇಳುವ ಪ್ರಶ್ನೆ ಏನೆಂದರೆ, ಈ ತಿಂಗಳಿನ ಗೃಹಲಕ್ಷ್ಮಿ ಹಣ ನಿಮಗೆ ಜಮಾ ಆಗಿದೆಯಾ ಎಂದು. ಈ ರೀತಿಯಲ್ಲಿ ತಮಗೆ ಹಣ ಬರದಿದ್ದರೆ ಎಲ್ಲರ ಬಳಿ ಪ್ರಶ್ನಿಸುತ್ತಾಳೆ. ಹಾಗೆ ಒಂದು ವೇಳೆ ತಮಗೆ ಹಣ ಬಂದರೆ ನನಗೆ ಈ ತಿಂಗಳಿನ ಹಣ ಜಮಾ ಆಗಿದೆ ಎಂದು ಎಲ್ಲರ ಬಳಿ ಹೇಳಿಕೊಳ್ಳುತ್ತಾಳೆ. ಹೀಗೆ ಎಲ್ಲಾ ಮಹಿಳೆಯರ ಬಾಯಿಯಲ್ಲಿಯೂ ಈ ಗೃಹಲಕ್ಷ್ಮಿಯದೇ ವಿಷಯ. ಕೆಲವೊಂದು ಮಹಿಳೆಯರಿಗೆ ಈ ಹಣ ಜಮಾ ಆಗಿರುವುದನ್ನು ಹೇಗೆ ಪರೀಕ್ಷಿಸುವುದು ಎಂದು ಸಹ ತಿಳಿದಿರುವುದಿಲ್ಲ. ಮನೆಯ ಇತರ ಸದಸ್ಯರು ಹೇಳಿದ ಮಾಹಿತಿಯಿಂದ ತನಗೆ ಹಣ ಬಂದಿದೆ ಅಥವಾ ಬಂದಿಲ್ಲ ಎಂದು ತಿಳಿದುಕೊಳ್ಳುತ್ತಾಳೆ. ಇನ್ನು ಕೆಲವರಿಗೆ ತಾವೇ ಪರೀಕ್ಷಿಸಲು ತಿಳಿದರೂ ಸಹ ಈ DBT app ಮುಖಾಂತರ ಸುಳ್ಳು ಮಾಹಿತಿ ದೊರೆಯುತ್ತದೆ. ಇದರ ಬಗ್ಗೆ ಸರಿಯಾದ ಮಾಹಿತಿ ದೊರೆಯಬೇಕೆಂದರೆ ಒಂದು ಸಂದೇಶವನ್ನು ಓದಿರಬೇಕು. ಇಲ್ಲದಿದ್ದರೆ ತದನಂತರದ ಸಂದರ್ಭದಲ್ಲಿ ಬ್ಯಾಂಕ್ ಪುಸ್ತಕ ಎಂಟ್ರಿ ಮಾಡಿದ ವೇಳೆಯಲ್ಲಿ ಎಲ್ಲ ಮಾಹಿತಿಯು ದೊರೆಯುತ್ತದೆ, ಎಷ್ಟು ಹಣ ಜಮಾ ಆಗಿದೆ ಎಂದು. ಸ್ನೇಹಿತರೆ, ಈ ರೀತಿಯಲ್ಲಿ ನಿಮಗೂ ಆಗಿದ್ದರೆ ನಿಮ್ಮ ಹಣವನ್ನು ಪರೀಕ್ಷಿಸಿಕೊಳ್ಳಿ. ಅಂದರೆ ಡಿಬಿಟಿ ಆಪ್ ಮುಖಾಂತರವೂ ಪರಿಶೀಲಿಸಿ ನಿಮಗೆ ಎಷ್ಟು ಕಂತು ಜಮಾ ಆಗಿದೆ ಎಂದು ತೋರಿಸುತ್ತದೆ ಎಂಬುದನ್ನು ತಿಳಿದುಕೊಳ್ಳಿ. ಹಾಗೆಯೇ ನಿಮ್ಮ ಬ್ಯಾಂಕ್ ಪುಸ್ತಕವನ್ನು ಇದುವರೆಗೆ ಎಂಟ್ರಿ ಮಾಡಿಸದಿದ್ದರೆ ಬ್ಯಾಂಕ್ ಪುಸ್ತಕ ಎಂಟ್ರಿ ಮಾಡಿ ಅದರಲ್ಲಿ ಬರುವ ಮಾಹಿತಿಗಳ ಮೂಲಕ ನಿಮಗೆ ಒಟ್ಟು ಎಷ್ಟು ಹಣ ಜಮಾ ಆಗಿದೆ ಎಂಬುದರ ಸರಿಯಾದ ಮಾಹಿತಿಯನ್ನು ತಿಳಿದುಕೊಳ್ಳಿ. ಸ್ನೇಹಿತರೆ, ಈ ದಿನದ ಮಾಹಿತಿಯು ನಿಮಗೆ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಲೈಕ್ ಮಾಡುವುದನ್ನು ಮರೆಯಲೇಬೇಡಿ. ಈ ಮಾಹಿತಿಯನ್ನು ನಿಮ್ಮ ಆತ್ಮೀಯ ಮಹಿಳಾ ಸ್ನೇಹಿತೆಯರಿಗೂ ರವಾನಿಸಿ ಅಥವಾ ಶೇರ್ ಮಾಡಿ. ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ, ನಾನು ನೀಡಿದ ಮಾಹಿತಿಯಿಂದ ನಿಮಗೆ ಉಪಯುಕ್ತವಾದರೆ ವಿಡಿಯೋಗೆ ಲೈಕ್ ಮಾಡಿ. Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿದ್ದೇನೆ. ಸ್ನೇಹಿತರೆ, ನೀವು ನೀಡುವ ಬೆಂಬಲವು ನಮಗೆ ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿಗಳನ್ನು ಕ್ರೋಢೀಕರಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಸಹಾಯವಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ನೀವು ನೀಡುವ ಬೆಂಬಲ ನಮಗೆ ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಉಪಯುಕ್ತಕರ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ತೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.